ಕೊಳವೆ ಬಾವಿಯಿಂದ ಕುಲಸಿತ ನೀರು ಸರಬರಾಜು ಆತಂಕದಲ್ಲಿ ಜನ. ಕೊಳವೆ ಬಾವಿಯಿಂದ ನೊರೆ ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ. ಹುಲಸೂರು ಪಟ್ಟಣದ ಭೀಮನಗರ ಬಡಾವಣೆಯ ಕೊಳವೆ ಬಾವಿಯಿಂದ ನೊರೆ ಬರುತ್ತಿದ್ದು, ಜನರು ನೀರು ಉಪಯೋಗಿಸದೆ ಆತಂಕದಲ್ಲಿ ದಿನ ದುಡುತ್ತಿದ್ದಾರೆ. ಪಟ್ಟಣದ ಭೀಮನಗ ಬಡಾವಣೆಯಲ್ಲಿ ಈ ಕೊಳವೆಬಾವಿಯನ್ನು ಅವಲಂಬಿಸಿದ್ದಾರೆ. ಕಳೆದ ಕೆಲ ದಿನಗಳಿಂದ ಕುಲಶಿತ ನೀರು ಸರಬರಾಜು ಆಗುತ್ತಿದ್ದರಿಂದ ವಿವಿಧ ರೋಗ ಹರಡುವ ಭೀತಿಯಲ್ಲಿ ಸಾರ್ವಜನಿಕರು ಆತಂಕದಲ್ಲಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಕೊಳವೆ ಬಾವಿಯ ಪಕ್ಕದಲ್ಲಿ ಸಮುದಾಯ ಇಂಗು ಗುಂಡಿ ನಿರ್ಮಿಸಿ ಅದರಲ್ಲಿ ಚರಂಡಿ ಹೊಲಸು ನೀರು ಸಂಗ್ರಹ ಮಾಡುತ್ತಿದ್ದರಿಂದ ಕೊಳವೆ ಬಾವಿಯಿಂದ ನೊರೆ ಹಾಗೂ ಕುಲಸಿತ ನೀರು ಬರುತ್ತಿವೆ ಎಂದು ಬಡಾವಣೆಯ ಜನರು ಆರೋಪಿಸಿದ್ದಾರೆ. ಮೊದಲೇ ಬಡಾವಣೆಯಲ್ಲಿ ಕುಡಿಯುವ ನೀರು ಇಲ್ಲದೆ ಬೇರೆಡೆಯಿಂದ ನೀರು ಸಂಗ್ರಹಿಸುತ್ತೇವೆ. ಗ್ರಾಮ ಪಂಚಾಯಿತಿಯವರು ಸಮುದಾಯ ಇಂಗು ಗುಂಡಿ ನಿರ್ಮಿಸಿದ್ದರಿಂದ ಅದರಲ್ಲಿ ಚರಂಡಿ ಹೊಲಸು ನೀರು ಧಾರಾಳವಾಗಿ ಬಿಡುತ್ತಿದ್ದರಿಂದ ಸಮಸ್ಯೆ ಉಂಟಾಗಿದೆ ಎಂದು ಬಡಾವಣೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ. ಭೀಮನಗರ್ ಬಡಾವಣೆಯ ಕೊಳವೆಬಾವಿಯಿಂದ ನೊರೆ ಬರುತ್ತಿರುವ ಸುದ್ದಿ ತಿಳಿಯುತ್ತಿದ್ದಂತೆ ತಾಲೂಕು ಪಂಚಾಯಿತಿ ಇಒ ವೈಜಣ್ಣ ಫುಲೆ, ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಎಇ ಶಿವರಾಜ ಪಲ್ಲರಿ, ಜೈ ರಾಮಚಂದ್ರ ಗಾದಗೆ, ಪಿಡಿಒ ರಮೇಶ್ ಮೇಲಿಂದಕರ್ ಭೇಟಿ ನೀಡಿ ಪರಿಶೀಲಿಸಿ ಆದಷ್ಟು ಬೇಗನೆ ಸಮುದಾಯ ಇಂಗು ಗುಂಡಿ ತೆರವುಗೊಳಿಸಿ ಚರಂಡಿ ನೀರು ಹಾದು ಹೋಗುವ ವ್ಯವಸ್ಥೆ ಮಾಡಬೇಕು ಎಂದು ಸ್ಥಳದಲ್ಲಿದ್ದ ಪಿಡಿಒ ಅವರಿಗೆ ಸೂಚಿಸಿದರು. ನಮ್ಮ ಭೀಮನಗರ್ ಬಡಾವಣೆಯಲ್ಲಿ ಕಳೆದ ಒಂದು ವಾರದಿಂದ ಕುಲಸಿತ್ತ ನೀರು ಸರಬರಾಜು ಆಗುತ್ತಿದ್ದರಿಂದ ಜನರು ಆತಂಕಗೊಂಡಿದ್ದಾರೆ. ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಬೇಗನೆ ಹೊಸ ಕೊಳವೆ ಬಾವಿ ಕೊರೆದು ನೀರಿನ ವ್ಯವಸ್ಥೆ ಮಾಡಬೇಕು. ವಿದ್ಯಾಸಾಗರ ಬನ್ನಸೋಡೆ ಗ್ರಾಮ ಪಂಚಾಯಿತಿ ಸದಸ್ಯ ಹುಲಸೂರು. ಭೀಮನಗರ ಬಡಾವಣೆಯ ಕೊಳವೆ ಬಾವಿಯಿಂದ ಮೊರೆ ಹಾಗೂ ಕುಲಸಿತ ನೀರು ಸರಬರಾಜು ಆಗುತ್ತಿವೆ ಎಂಬ ಮಾಹಿತಿ ಬರುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ನೀಡಿದೆವೆ. ನಮಗೆ ಮಾಹಿತಿ ಇಲ್ಲದೆ ಸಮುದಾಯ ಇಂಗು ಗುಂಡಿ ತೋಡಿದ್ದಾರೆ. ಮೇಲ್ನೋಟಕ್ಕೆ ಅದರಲ್ಲಿ ಚರಂಡಿ ನೀರು ಸಂಗ್ರಹವಾಗಿ ಕುಲಸಿತ ನೀರು ಬರುತ್ತಿವೆ. ನೀರು ಪರೀಕ್ಷೆಗಾಗಿ ಈಗಾಗಲೇ ಕಳುಹಿಸಲಾಗಿದೆ. ಅಲ್ಲಿವರೆಗೆ ನೀರಿನ ಪರ್ಯಾಯ ವ್ಯವಸ್ಥೆ ಮಾಡಿದ್ದೇವೆ. ವೈಜಣ್ಣ ಫುಲೆ ತಾಪಂ ಇಒ ಹುಲಸೂರು.
ಹಾಂ, ಹ್ಯಾಂಗೆ ಹೊಂಟದ್ರಿ ನೀರು?
हात खाली करा.
ನೀರು ಒಣ ಜರ ಬುರ್ಗ್ ಹೊಂಟಾರಿ.
ಒಣ ಬುರುಗ್ ಹೊಂಟದ್ರಿ ಪೂರಾ.
ಎಷ್ಟು ದಿನ ಆಯಿತು
ಈಗ ಪಂದ್ರ ಇಪ್ಪತ್ ದಿನ ಆಯ್ತು.
ಈಗ ಅದು ಪಂದ್ ಅದಕ್ಕೆ ಕಟ್ಟಿ ನೀರ್ನು
ಹಿಂಗೆ ಹೊಂಟದ ಕಂಟಿನ್ಯೂ?
ಹಾ ಹ್ಮ್
ಇದಾಗ್ಲತ್ತದ ನೋಡ್ರಿ.
ಅಂದ್ರೆ ಪ್ರಾಬ್ಲಮ್ ಏನದ ಅಂದ್ರೆ ನೀವು ಕುಡಿಲಕ್ಕೆ ಯೂಸ್ ಮಾಡ್ತೀರಾ ಏನು ಬೆಳೆಸ್ಲಕ್ಕೆ ಯೂಸ್ ಮಾಡ್ತೀರಾ?
ಈ ಬಳಸ್ಲಕ್ಕೆ ರೀ.
ಬಳಸ್ಲಕ್ಕೆ.
ಬೆಳೆಸ್ಲಕ್ಕೆ ಯೂಸ್ ಮಾಡ್ತೀರಾ.
ಹಾ ರೀ.
ಹ್ಞೂ,
ಮತ್ತು ಇದು ಬುರಿ ಎತ್ತ ಕಡೆಯಿಂದ ಹೊಂಟದ ಹಿಂಗೆಲ್ಲ?
ಯಾವ್ದ್ರ ಹೊಂಟದ ನಾವೇನು
ಯಾತಕ್ ಹೊಂಟದ ಯಾತ್ರ ಸಲ
ಖೂನ್ ಆಯ್ತದ್ರಿ.
ಅವು ಕಟ್ಟಿ ಕಟ್ಟಿ ಮೇಲೆ ಹಿಂಗೆ ಆಗ್ಲತ್ತದ್ರಿ. ಪೈಲೆ ಚಲೋ ಹೊಂಟಿದ್ ನೀರು.
ಹ್ಞೂ.
ಹ್ಞೂ, ಆ ಕಟ್ಟಿ ಮೇಲೆ ಇದು ಆಗ್ಯದ ಇದು ನೀರು.
ನಿಮ್ದೇನು ಹೆಸರು ರೀ?
ಅನಿತಾ ರೀ.